ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ತುಂಬಾ ಹೊಸದಾಗಿ ಬಂದಿರುವಂಥ ರಾಣಿ ಲಾಂಗ್ ಸರಗಳ ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲರ ಹತ್ರನೂ ಒಂದೊಂದು ಜೊತೆ ಈಗ ಆಲ್ರೆಡಿ ಇದೆ, ಎಲ್ಲರೂ ಸಹ ಪರ್ಚೇಸ್ ಮಾಡಿದ್ದಾರೆ. ನೀವು ಪರ್ಚೇಸ್ ಮಾಡಿ. ಸೊ ಅಡ್ರೆಸ್ ಬಂದು ಲಕ್ಷ್ಮೀಪುರ. ಸೊ ನೋಡಿ, ಫುಲ್ಲು ಮೇನ್ ರೋಡು ಎಲ್ಲ ಸಹ ಮೆನ್ಷನ್ ಮಾಡಿದ್ದೀನಿ. ಮಾದನಾಯಕನಹಳ್ಳಿ ಫುಲ್ ಅಡ್ರೆಸ್ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಕನ್ನಡದಲ್ಲಿ, ನೀವು ನೋಡಿ. ಸೊ ಇಷ್ಟ ಆದರೆ ಸೊ ನೀವು ಶಾಪ್ಗೊಂದ್ಸಲ ವಿಸಿಟ್ ಕೊಡಿ. ತುಂಬ ಕಡಿಮೆ ಬೆಲೆಗೆ ಇವ್ರು ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಈ ಒಂದು ಲಾಂಗ್ ಹಾರಗಳು. ಸೊ ಇದೇನಪ್ಪ ಹೊಸ್ದಾಗಿ ಸ್ಪೆಷಲು ಅಂದರೆ ಸ್ಯಾರಿ ಮ್ಯಾಚಿಂಗ್ ತೊಗೋತಾ ಇದ್ದಾರೆ. ಮತ್ತು ಯಾವುದೇ ರೀತಿಯ ಏನು ಕಡಿಮೆ ಪ್ರೈಸಿಗೆ ಸಿಗ್ತಾ ಇದೆ, ಮತ್ತು ಗೋಲ್ಡಲ್ಲಿ ಸಿಗ್ತಾ ಇದೆ, ಮತ್ತು ಸಿಲ್ವರಲ್ಲಿ ಸಿಗ್ತಾ ಇದೆ. ಅತಿಯಾಗಿ ಸೊ ಬಜೆಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ಮತ್ತು ಮ್ಯಾಚಿಂಗ್ ಇರೋದ್ರಿಂದ ಔಟ್ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತುಂಬ ಜನ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಗ್ರೀನ್ ಕಲರ್ ಅಂತೂ ತುಂಬ ತುಂಬ ಸ್ಟಾಕ್ ಖಾಲಿ ಆಗ್ತಾಯಿದೆ. ಅಷ್ಟು ಜನ ಪರ್ಚೇಸ್ ಮಾಡಿದ್ದಾರೆ. ಗ್ರೀನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲರಿಗೂ. ಪೆಂಡೆಂಟ್ ಅಂತೂ ಹೇಳೋ ಮಾತೇ ಇಲ್ಲ, ಎಲ್ಲದರಲ್ಲೂ ಮಹಾಲಕ್ಷ್ಮಿ ಡಿಸೈನ್ಸ್ ಇದೆ. ನೀವು ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ಎರಡು ಥರ ನಂಬರ್ ಮೆನ್ಷನ್ ಮಾಡಿದ್ದೀನಿ. Lakshmipura main road, Madanayakanahalli. So ನೀವು ಯಶವಂತಪುರ ನೈಸ್ ರೋಡ್ ನೋಡಿರ್ತೀರಾ. ಸೊ ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡಲ್ಲಿ ಇವರ ಒಂದು ಶಾಪ್ ಇದೆ, ಒಂದು ಸಲ ವಿಸಿಟ್ ಕೊಡಿ. ನಾನು ಒಂದೊಂದು ರೀತಿಯ ವೆರೈಟಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಸೊ ಫೈವ್ ಲೇಯರಲ್ಲಿ ರೆಡಿ ಮಾಡಿದ್ದಾರೆ. ಏನು ಕ್ರಿಸ್ಟಲ್ ಬೀಡ್ಸ್ ಹಾಕಿ ಅದರಲ್ಲಿ ಮಧ್ಯದಲ್ಲಿ ಗೋಲ್ಡ್ ಪ್ಲೇಯರ್ ಪೆಂಡೆಂಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ತುಂಬ ತುಂಬ ವೆರೈಟಿ ಆಗಿದೆ ಫ್ರೆಂಡ್ಸ್. ಎಲ್ಲರೂ ನೀವು ಆಲ್ಮೋಸ್ಟ್ ಈಗ ಆಲ್ರೆಡಿ ನೋಡಿರ್ತೀರ, ಯಾರ ಹತ್ರ ಈ ರೀತಿ ಸರ ಇಲ್ಲ ಅಂತ ತಿಳಿಸ್ಬಿಡಿ, ಯಾಕಂದರೆ ಎಲ್ಲರೂ ತೊಗೊಂಡು ಮಡಿಕೋತಾ ಇದ್ದಾರೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ತುಂಬಾ ತುಂಬ ವೆರೈಟಿಯಾಗಿ ತರಿಸಿರುವಂಥ ಕಲೆಕ್ಷನ್ನು. ಬರೀ ಪ್ರೈಸು ನಾನು ಅಲ್ಲಿ ಫಿಕ್ಸ್ ಮಾಡಿ ಹೇಳ್ತಾ ಇದ್ದೀನಿ, ತೌಸಂಡ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಸೊ ನೀವು ಇನ್ನೂ ವೆರೈಟಿಲೂ ಕೇಳ್ಬೋದು, ತುಂಬ ಕಲೆಕ್ಷನ್ಗಳಿದ್ದಾವೆ, ತುಂಬ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ, ಕಡಿಮೆ ಪ್ರೈಸಲ್ಲೂ ಸಿಗ್ತವೆ. ನೋಡಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಸೊ ನಿಮಗೆ ಸೊ ಆನ್ಲೈನ್ ಮೂಲಕ ವಾಟ್ಸಪ್ ಮಾಡಿದ್ರೆ ವಾಟ್ಸಪ್ ಮೂಲಕನೂ ಸಹ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಸಹ ಇದೆ. ಇದು ವೈಟ್ ಪರ್ಲು ಪೆಂಡೆಂಟ್ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿದೆ. ಸ್ಯಾರಿ ಮೇಲೆ ಈ ರೀತಿ ಒಂದು ವೈಟ್ ಪರ್ಲ್ ಸರ ಹಾಕ್ಕೊಂಡ್ರೆ ಸಾಕಪ್ಪ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಅಡ್ರೆಸ್ ಬಂದು ಲಕ್ಷ್ಮೀಪುರ ಮೇನ್ ರೋಡು, ಮಾದನಾಯಕನಹಳ್ಳಿ ಶಾಪ್ ಬಂದು ಕೇವಲ ಎರಡು ಸಾವಿರದಿಂದ ಇನ್ನೂ ಒಳಗೆ ಸಹ ಸಿಗ್ತಾ ಇದೆ, ಒಂದು ಸಾವಿರಕ್ಕೂ ಸಿಗ್ತಾ ಇದೆ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ.